ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಫ್ರೈಡೇ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು. ವೆದರ್ ಕೂಡ ತುಂಬಾನೇ ಕೂಲ್ ಆಗಿದೆ ಇವತ್ತು. ಸ್ವಲ್ಪ ಬೆಳಗ್ಗೆಯಿಂದ ಬಿಸಿಲಿತ್ತು, ಇವಾಗ ಬಂದು ಸ್ವಲ್ಪ ಮೋಡ ಆಗಿದೆ, ಸ್ವಲ್ಪ ಹನಿ ಹನಿ ತರ ಬೀಳ್ತಾ ಇದೆ. ಹಾಗೇನೆ ಸ್ವಲ್ಪ ಮೇಲ್ ಹೋಗೋಣ, ಹುಡುಗರನ್ನ ಸ್ವಲ್ಪ ಟೆರೆಸ್ ಮೇಲೆ ಆಟಾಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ, ಹೋಗೋಣ ಅಂತ. ಹನಿ ಬೀಳ್ತಾ ಇದೆ, ಸ್ವಲ್ಪ ನೋಡೋಣ, ಅದ್ ನಿಂತ ಮೇಲೆ ಹೋಗ್ಬೇಕು. ಒಂದ್ ರೀತಿ ಫ್ರೆಶ್ ಆಗಿ ತಣ್ಣ ಗಾಳಿ ಬೀಸ್ತಾ ಇದೆ. ಈ ರೀತಿ ಬಿಸಿಲು ಟೈಮಲ್ಲಿ ಬೇಸಿಗೆಯಲ್ಲಿ ಈ ರೀತಿ ತರ ಗಾಳಿ ಬೀಸಿದಾಗ ತಂಪಾಗಿರುತ್ತೆ ವಾತಾವರಣ ಅಂತೂ. ಅಲ್ಲಿ ನಿಂತ್ಕೊಂಡು ಕುತ್ಕೊಂಡು ಓಡಾಡೋದೇ ಒಂದ್ ರೀತಿ ಮಜಾ ಅನ್ಸುತ್ತೆ. ಬೆಳಿಗ್ಗೆಯಿಂದ ಮನೆ ಒಳಗಡೆನೆ ಇರ್ತೀವಿ, ಅವ್ರನ್ನೂ ಕೂಡ ಕೂಡಾಕ್ಬಿಟ್ಟಿರ್ತೀನಿ. ಆ ಫ್ಯಾನ್ಗೆ ಬಿಸಿ ಬಿಸಿ ಗಾಳಿ ಬರ್ತಾ ಇರುತ್ತೆ, ಅದು ಆಚೆನೂ ಹೋಗಕ್ಕಾಗಲ್ಲ ಮತ್ತೆ ಈಚೆ ಏನು ಇರಕ್ಕಾಗಲ್ಲ ಬಿಸಿಲು ಟೈಮಲ್ಲಿ. ಹಾಗಾಗಿ ತಣ್ಣಗಿರುತ್ತೆ ಮೇಲೆ ಹೋದ್ರೆ. ನೋಡೋಣ, ಆಗ್ಲೇ ನಾನು ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿದಾರೆ ಇಬ್ರೇನೆ, ಏನ್ ಮಾಡ್ತಿರ್ತಾರೆ ಏನು ಗೊತ್ತಿಲ್ಲ, ನೋಡೋಣ ಬನ್ನಿ. ಹನಿ ಬೀಳ್ತಾ ಇದೆ, ನೋಡೋಣ. ದಬಾಕ ಬಿಡ್ತೀನಿ ನೋಡಿ ಇವಾಗ. ಹಾ, ಮಳೆ ಬರ್ತಾ ಇದೆ ಗೈಸ್.
ಏನಕ್ಕೆ ಅಳ್ತಾ ಇರೋದ್ ನೀನು? ಫ್ರೆಂಡ್ಸ್ ನೋಡಿ, ಇದು ಡ್ಯಾನ್ಸ್ ಮಾಡ್ಬೇಕಂತೆ. ಮೇಲ್ಗಡೆ ಮಳೆ ಬರ್ತೈತೆ, ಬಾರೋ ಕೆಳಗಡೆ ಅಂತ ಕರ್ಕೊಂಡ್ ಬಂದೆ ಹೋಗ್ಬಿಟ್ಟಿಬ್ರು. ಮೇಲ್ಗಡೆ ಮಳೆಲಿ ಡ್ಯಾನ್ಸ್ ಮಾಡ್ಬೇಕಂತೆ, ಅದು ರೀಲ್ಸ್, ಟ್ರೆಂಡಿಂಗ್ ರೀಲ್ಸ್ ಮಾಡ್ಬೇಕು ಅವ್ನ್ ಇವಾಗ. ಯಾವ ಸಾಂಗ್ಗೆ? ಯಾವ ಸಾಂಗ್? ಈ ಕಡೆ ಬಾ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಕ್ಯಾರ ಮಾಡ್ತಾ ಇದ್ವಿ. ಯಾವ ಸಾಂಗ್ಗೆ ರೀಲ್ಸ್?
ಅಣ್ಣನ ಪಾತಿಯ.
ಅನನ್ನ ಪಾತಿ ಅಂತೆ, ಆ ಸಾಂಗ್ಗೆ ಡ್ಯಾನ್ಸ್ ಮಾಡ್ಬೇಕಂತೆ. ಫುಲ್ ಇಬ್ರುನು ಸ್ವಲ್ಪ ಲೈಟ್ ಆಗಿ ನೆನ್ಕೊಂಡ್ ಬಂದವ್ರೆ. ನಾನು ಹೋಗೋಷ್ಟ್ರೊಳಗಡೆನೆ ಮೇಲೆ ಕುಣಿತಾ ಇದ್ರು ಮಳೆಲಿ. ಕರ್ಕೊಂಡ್ ಬಂದಿದ್ದೀನಿ ಬನ್ರಿ ಅಂತ. ಸ್ವಲ್ಪ ಮಿಂಚ್ ಬರ್ತಾ ಇತ್ತು, ಹಾಗಾಗಿ ಭಯ ಇತ್ತು, ಸ್ವಲ್ಪ ಕರ್ಕೊಂಡ್ ಬಂದೆ ಕೆಳಗಡೆ. ಇವಾಗ ಇವನ್ ಕುತ್ಕೊಂಡು ಅಳ್ತಾ ಅವನಿಗೆ. ಮತ್ತೆ ಇವಾಗ ಫ್ರೆಂಡ್ಸ್ ಏನಿಲ್ಲ, ಇವಾಗ ಮಾಮೂಲಿ ಅಡ್ಗೆ ಮಾಡ್ಬೇಕು, ಪ್ರಿಪೇರ್ ಮಾಡ್ಕೊಂತೀನಿ ಇವಾಗ ಅಡ್ಗೆನ. ಏನ್ ಮಾಡೋದು, ಮೊಳಕೆ ಕಾಳಿದೆ, ಅದ್ರಲ್ಲಿ ಮೊಳಕೆ ಕಾಳು ಸಾಂಬಾರ್ನ ಮಾಡೋಣ ಅಂತ ಅನ್ಕೊಂಡಿದೀನಿ. ಮೊಳಕೆ ಕಾಳು ಸಾಂಬಾರ್ ಜೊತೆ ಚಪಾತಿ ರೈಸ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಇವರು ಮಧ್ಯಾಹ್ನನೇ ಹೇಳ್ಬಿಟ್ಟಿದ್ದಾರೆ ನನ್ಗೆ ಚಪಾತಿ ಬೇಕು ಅಂತ ಹೇಳ್ಬಿಟ್ಟು. ಸೊ ಮೊಳಕೆ ಕಾಳು ಜೊತೆ ತುಂಬಾನೇ ಚೆನ್ನಾಗಿರುತ್ತೆ ಸಾಂಬಾರ್ ಜೊತೆ ಚಪಾತಿ. ಅದನ್ನೇ ಮಾಡ್ತೀನಿ ಇವಾಗ ನಾನು. ಸಿಂಪಲ್ ಆಗಿ ಮಾಡ್ಕೊಂತೀನಿ ನಾನು ಅದು ಮೊಳಕೆ ಕಾಳು ಸಾಂಬಾರ್ದು. ಇದು ಏನಾಗಿದೆ, ಸಮ್ಮರ್ ಹಾಲಿಡೇ ಇರೋದ್ರಿಂದ ಬೆಳಿಗ್ಗೆ ಎದ್ದೇಳು, ಟೈಮಿಂಗ್ಸ್ ಇಲ್ಲ, ಎಷ್ಟೊತ್ತಿಗೆ ಎಚ್ಚರ ಆಗುತ್ತೆ ಅಷ್ಟೊತ್ತಿಗೆ ಎದ್ದೇಳು, ಮಾಡು, ತಿನ್ನು, ಕೆಲಸ ಇದ್ರೆ ಏನಾದ್ರೂ ಮಾಡು, ಇಲ್ಲ ವ್ಲಾಗ್ ಎಡಿಟಿಂಗು ಅಥವಾ ವ್ಲಾಗ್ ಮಾಡೋದಿದ್ರೆ ಮಾಡು, ಇಲ್ಲ ಅಂತ ಹೇಳಿದ್ರೆ ಮತ್ತೆ ಮಲ್ಕೋ. ಈ ರೀತಿ ಆ, ನಂದು ನಡೀತಾ ಇರುವಂಥದ್ದು ಡೈಲಿ. ಸೊ ನೋಡ್ಬೇಕು, ಏನಾದ್ರೂ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅವಾಗ್ಲೇ ಒಂದ್ ವೀಕೆ ಕಳ್ದೋಯ್ತು ಅಂತ ಅನ್ಕೊಂತೀನಿ. ಎಷ್ಟು ಬೇಗ ದಿನಗಳು ಟೈಮ್ ಓಡ್ತಾ ಇರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ನನ್ಗಂತೂ ಮನೇಲಿ ಇರೋದ್ರಿಂದ. ಮತ್ತೆ ಇದ್ರ ಜೊತೆ ಇನ್ನೊಂದ್ ಹೇಳ್ಬೇಕು. ಸೊ ಏನಪ್ಪಾ ಅಂತ ಹೇಳಿದ್ರೆ, ಆ, ತುಂಬಾ ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ವ್ಯೂಸ್ ಕಡಿಮೆ ಆಗ್ಬಿಟ್ಟಿದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರು ತುಂಬಾ ಕಡಿಮೆ ಇದ್ದಾರೆ. ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ವಿಡಿಯೋನ ತುಂಬಾ ನೋಡ್ತಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಅದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ ನನಗೂ ಕೂಡ. ಸೊ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಫೋರ್ಸ್ ಮಾಡಂತೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಆಗಲ್ಲ ಅಲ್ವಾ. ಹಾಗಾಗಿ ಮಾಡ್ಕೊಂಡ್ರು ಕೂಡ ನನ್ಗೆ ನಿಜ ವ್ಯೂಸ್ ಬರಲ್ಲ. ಅದ್ರಿಂದ ಈಗ ನಾನು ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಬೋದು ಅಥವಾ ಬೇರೆ ಕಡೆ ಆಗಿರ್ಬೋದು, ಎಲ್ಲಾದ್ರೂ ಹೋದಾಗ ನನಗ್ ಗೊತ್ತಿರೋರ ಹತ್ರ ನಾನು ಹೇಳ್ಬಿಟ್ಟು ನನ್ನ ಫ್ರೆಂಡ್ಗಳಿಗೆ ನನ್ನ ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡಿಸ್ಬೋದು. ಅವ್ರು ಒಂದಿನ ಎರಡ್ ದಿನ ನೋಡ್ತಾರೆ, ಆಮೇಲೆ ನೆಕ್ಸ್ಟ್ ನನ್ಗೆ ವ್ಯೂಸ್ ಬರಲ್ಲ, ಅವ್ರು ನೋಡಲ್ಲ ಇದನ್ನ ವಿಡಿಯೋನ. ಸೊ ಹಾಗಾಗಿ ಅದರಿಂದ ನನಗೆ ಲಾಸ್ ಅಲ್ವಾ. ಸೊ ಹಾಗಾಗಿ ನಮ್ಗೆ ಏನು ಒರಿಜಿನಲ್ ಆಡಿಯನ್ಸ್ ಇರ್ತಾರೋ ಅವ್ರು ಬಂದ್ರೆ ನಿಜ ನಮ್ಮ ಚಾನಲ್ ಗ್ರೋ ಆಗುತ್ತೆ, ನನ್ನ ಚಾನಲ್ ಪರ್ಸನಲಿ ಗ್ರೋ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೇನೆ ತುಂಬಾ ವ್ಯೂಸ್ ಅಂತೂ ಇತ್ತೀಚೆಗೆ ತುಂಬಾನೇ ಕಡಿಮೆ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ನಾನ್ ರೆಗ್ಯುಲರ್ ಆಗಿ ಈ ವಿಡಿಯೋ ಎಲ್ಲೂನು ಕೂಡ ಸ್ಕಿಪ್ ಮಾಡಿಲ್ಲ, ಅಂದ್ರೆ ಒನ್ ವೀಕ್ ಫಿಫ್ಟೀನ್ ಡೇಸು ಇತ್ತೀಚೆಗಂತೂ ನಾನು ಆ ರೀತಿ ಎಲ್ಲೂ ಸ್ಕಿಪ್ ಮಾಡ್ತಾ ಇಲ್ಲ.
ಆಲ್ಮೋಸ್ಟ್ ಒಂದು ತ್ರೀ ಡೇಸ್ಗೆ ಒಂದ್ಸಲ ನಾನು ವ್ಲಾಗ್ ಮಾಡ್ತಾ ಇರ್ತೀನಿ, ಅಥವಾ ಡೈಲಿ ಹಾಕೋದಕ್ಕೂ ತುಂಬ ಟ್ರೈ ಮಾಡ್ತಿರ್ತೀನಿ, ಆದರೆ ಆಗ್ತಾ ಇಲ್ಲ ಅಷ್ಟೇ. ಟೂ ಡೇಸ್ ಇಲ್ಲ ತ್ರೀ ಡೇಸ್ಗೆ ಕಂಪಲ್ಸರಿ ನಾನು ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತಾ ಬರ್ತಾ ಇದ್ದೀನಿ. ವ್ಯೂಸ್ ಮಾತ್ರ ಕಡಿಮೆ ಆಗ್ತಾನೆ ಇದೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಂದು ಕಂಟೆಂಟ್ ಬಂದು ನಾನು ಯಾವ ರೀತಿ ಸರ್ಚ್ ಮಾಡ್ತೀನಿ ಅಂತ ಹೇಳಿದ್ರೆ, ಯಾವ ರೀತಿ ಕಂಟೆಂಟ್ನ ಹುಡುಕ್ತೀನಿ ಅಂತ ಹೇಳಿದ್ರೆ, ಸಿಂಪಲ್ ಮಾಮೂಲಿ ನಂದು ಆಲ್ಮೋಸ್ಟ್ ಡೈಲಿ ಬ್ಲಾಗ್ ಆಗಿರೋದ್ರಿಂದ ಕುಕಿಂಗ್ ಇದೇ ಇರುತ್ತೆ, ಅಥವಾ ಡೈಲಿ ಬ್ಲಾಗ್ ನಾನು ಅದು ಇದು ಕೆಲಸ ಮಾಡೋದು ಆಗಿರ್ಬೋದು, ಅಥವಾ ಹೊಸದಾಗಿ ಏನಾದರೂ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಕುಕ್ಕಿಂಗಲ್ಲೇ ನಂದು ಕಂಟೆಂಟ್ ಇರುವಂಥದ್ದು. ಹಾಗಾಗಿ ಇದನ್ನ ಕೆಲವರು ಇಷ್ಟಪಡ್ತಾರೆ, ಅಥವಾ ಈ ಕಂಟೆಂಟ್ ಕೆಲವ್ರಿಗೆ ಇಷ್ಟ ಆಗದೇನೆ ಇರ್ಬೋದು. ಯಾಕೆಂದ್ರೆ ಇವತ್ತು ಡಿಫ್ರೆಂಟ್ ಡಿಫ್ರೆಂಟ್ ಆಗೇನೆ ಕಂಟೆಂಟ್ ಮೇಲೆ ವಿಡಿಯೋಗಳನ್ನ ಮಾಡಿ ಹಾಕ್ತಾರೆ ಅಲ್ವಾ. ಹಾಗಾಗಿ ಕೆಲವ್ರದ್ದು ಟೇಸ್ಟ್ ಒಂದೊಂದು ರೀತಿ ಇರುತ್ತೆ, ಆ ಅದು ಅವ್ರವ್ರದ್ದು ಅಭಿರುಚಿ ಅಂತ ಹೇಳ್ಬೋದು. ಹಾಗೆ ಇತ್ತೀಚೆಗೆ ನನ್ಗೆ ಅನುಭವ ಆಗಿದ್ದೇನಪ್ಪಾ ಅಂತ ಹೇಳಿದ್ರೆ, ನಂದು ಡೈಲಿ ವ್ಲಾಗ್ ಏನಿರುತ್ತೆ ಅದ್ರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ರೆ ನಾನು, ಅಂದ್ರೆ ಸ್ವಲ್ಪ ಎಲ್ಲ ಹೊರಗಡೆ ಹೋಗೋದು ಆ ರೀತಿ ಮಾಡಿದಾಗ ನನ್ಗೆ ವ್ಯೂಸ್ ಬರುತ್ತೆ, ಒಂದ ಸ್ವಲ್ಪನಾದ್ರೂ ಬರುತ್ತೆ ವ್ಯೂಸ್ ಅಂತ ಹೇಳ್ಬೋದು. ಆ ಇಲ್ಲ ಅಂತ ಹೇಳಿದ್ರೆ ನನ್ಗೆ ಈ ತರ ಬ್ಯೂಟಿ ಬಗ್ಗೆ ಆಗಿರ್ಬೋದು, ಅಥವಾ ಹೇರ್ ಬಗ್ಗೆ ಆಗಿರ್ಬೋದು, ಅಥವಾ ಮೇಕಪ್ ಬಗ್ಗೆ ಆಗಿರ್ಬೋದು, ಅಥವಾ ಈ ರೀತಿ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಏನಾದ್ರು ಆ ತರ ಕಂಟೆಂಟ್ ಇಟ್ಕೊಂಡು ನಾನು ವಿಡಿಯೋಗಳನ್ನ ಮಾಡಿ ಹಾಕಿದ್ರೆ ಖಂಡಿತ ಅದಕ್ಕೆ ನಿಜ ನನ್ನ ವ್ಯೂಸ್ ಬರ್ತಾ ಇದೆ. ಹಾಗಾಗಿ ಮಧ್ಯದಲ್ಲಂತೂ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ, ನಾವು ಯಾವ ಕಂಟೆಂಟ್ ಇಂದ ಸ್ಟಾರ್ಟ್ ಮಾಡಿರ್ತೀವೋ ಅದೇ ಕಂಟೆಂಟ್ನ ಇಟ್ಕೊಂಡು ನಾನು ವಿಡಿಯೋ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂದ್ರೆ, ಇವಾಗ ನಂದು ಕುಕ್ಕಿಂಗ್ ಇರುತ್ತೆ, ಕುಕ್ಕಿಂಗ್ ಬೇಡ ಅಂತ ಹೇಳಿದ್ರೆ ಸ್ವಲ್ಪ ಏನಾದರೂ ಡೈಲಿ ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕುಕ್ಕಿಂಗ್ನ ಬಿಟ್ಟು ನಾನು ಡೈಲಿ ಬ್ಲಾಗ್ಗೆ ಜಂಪ್ ಆಗಿ ಅದನ್ನ ಮಾಡಿದ್ರೆ ಆ ವ್ಯೂಸ್ ಬರ್ಬೋದು, ಕೆಲವು ದಿನ ಬರ್ಬೋದು ಅಂತ ಅನ್ಕೊಂತೀನಿ. ಆದ್ರೆ ಅದರಿಂದನೂ ನಮ್ಗೆ ತುಂಬಾ ಏನು ವ್ಯೂಸ್ ಮುಂದೆ ಬರಲ್ಲ. ಹಾ ಹಾಗೇನೆ ಇದನ್ ಬಿಟ್ಟು ಸ್ವಲ್ಪ ನನ್ನ ಬ್ಯೂಟಿ ಬಗ್ಗೆ ಏನಾದ್ರೂ ಇಂಟ್ರೆಸ್ಟ್ ತೋರಿಸಿ ಆ ಕಂಟೆಂಟ್ನ ಇಟ್ಕೊಂಡು ವಿಡಿಯೋ ಮಾಡಕ್ಕಾಗ್ಲಿ, ಅಥವಾ ನಮ್ಮ ಹೆಲ್ತ್ ಕೇರ್ ಆಗಿರ್ಬೋದು, ಈ ರೀತಿ ಏನಾದ್ರೂ ಸ್ವಲ್ಪ ಡಿಫ್ರೆಂಟ್ ಆಗೇನೆ ನಾನು ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ವ್ಯೂಸ್ ಇವಾಗ ಬರುತ್ತೆ, ಮುಂದೆ ನಂಗೆ ನಿಜ ಬರಲ್ಲ. ಅದು ಏನಂತ ಆಗುತ್ತೆ ಅಂತ ಹೇಳಿದ್ರೆ ಮಿಕ್ಸೆಡ್ ಕಂಟೆಂಟ್ ಆಗ್ಬಿಡುತ್ತೆ ನನ್ಗೆ ಅದು. ಆ ತರ ಆದಾಗ ನನ್ಗೆ ಯೂಟ್ಯೂಬ್ ಅವರು ಯಾವ ಕಡೆಗೆ ನನ್ನ ವಿಡಿಯೋಗಳನ್ನ ರೆಕಮೆಂಡ್ ಮಾಡ್ಬೇಕು ಅಂತ ಅವ್ರಿಗೂ ಕೂಡ ನಿಜ ಗೊತ್ತಾಗಲ್ಲ. ನನ್ನ ವಿಡಿಯೋಗಳನ್ನ ಯಾರು ಇಷ್ಟಪಡ್ತಾರೋ ಡೈಲಿ ನೋಡಿ, ಅದು ಅವ್ರಿಗೆ ಬೇಗನೆ ರೀಚ್ ಆಗ್ಬೇಕು ಅಂದ್ರೆ ನಾನು ಸ್ಟಾರ್ಟಿಂಗ್ ಇಂದ ಯಾವ ತರ ನಾನು ವಿಡಿಯೋಗಳನ್ನ ಮಾಡ್ತಾ ಬಂದಿದ್ದೀನಿ, ಹಾಕೋತಾ ಬಂದಿದ್ದೀನಿ, ಅದೇ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ನನ್ಗೆ ಸದ್ಯಕ್ಕೆ ನನ್ಗೆ ವ್ಯೂಸ್ ಬರ್ದೇ ಇರ್ಬೋದು, ಮುಂದೆ ಹೋಗ್ತಾ ಹೋಗ್ತಾ ಬರುತ್ತೆ ಅನ್ನೋದೊಂದು ಭರವಸೆ ಅಂತ ಹೇಳ್ಬೋದು, ನಂಬಿಕೆ ಅದೊಂದು. ನೋಡೋಣ, ಜೀವನದಲ್ಲಿ ನಂಬಿಕೆನೆ ಮೇನ್ ಇಂಪಾರ್ಟೆಂಟ್ ಅಲ್ವಾ. ನಂಬಿಕೆ ಇಟ್ಟು ಕೆಲಸ ಮಾಡಿದ್ರೆ ಒಂದಲ್ಲ ಒಂದಿನ ನಮ್ಗೆ ಅದ್ರ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದೊಂದು ಅಷ್ಟೇನೆ. ಅಷ್ಟೇ ಗೈಸ್, ಇನ್ನೇನಿಲ್ಲ. ಮತ್ತೆ ಹೇಳದ್ನಲ್ಲ ನಾನು ಯಾವ್ದು ಕೂಡ ನಾನು ಆ ಥರ ಮಿಕ್ಸೆಡ್ ಕಂಟೆಂಟ್ ಅಂತ ನಾನು ಯಾವ್ದನ್ನು ಮಾಡ್ತಾ ಇಲ್ಲ. ಆಲ್ಮೋಸ್ಟ್ ನನ್ನ ಡೈಲಿ ವ್ಲಾಗಲ್ಲಿ ನನ್ನ ಏನಿರುತ್ತೆ ನನ್ನ ಡೈಲಿ ರೊಟೀನ್ ಅದನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಸೊ ಆದ್ರೂ ವ್ಯೂಸ್ ಕಡಿಮೆ ಆಗಿದೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ಸಡನ್ಲಿ. ಮತ್ತೆ ಹಾಗೇನೆ ನಿಮ್ಗೂ ಕೂಡ ಅಷ್ಟೇನೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೇನೆ ಇದ್ರ ಜೊತೆ ಇನ್ನೊಂದು ಮೇಯ್ನ್ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಯಾವ ರೀತಿ ವಿಡಿಯೋಗಳು ಇಷ್ಟ ಆಗುತ್ತೆ, ನನ್ನ ಸಬ್ಸ್ಕ್ರೈಬರ್ಸ್ ಏನಿದಿರೋ, ಪ್ರೆಸೆಂಟ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಏನಿದಿರೋ ಅವ್ರಿಗೆ ಹೇಳ್ತಾ ಇರೋವಂಥದ್ದು ನಾನು, ನಿಮಗೆ ಯಾವ ಥರ ವಿಡಿಯೋ ಬೇಕೋ ಅದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆ ಥರ ವಿಡಿಯೋಗಳನ್ನ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡ್ತೀನಿ ಅಂತ ಹೇಳ್ಬೋದು. ಇವಾಗ ಒಂದು ರೀಸೆಂಟಾಗಿ ಒಂದು ನಾನು ಹೇರ್ ಬಗ್ಗೆ ಒಬ್ರು ಕೇಳಿದ್ರು, ಅಂದ್ರೆ ಮನೇಲೆ ಹೇಗೆ ಹೇರ್ ಕಟ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಸೊ ಅವರು ಕೂಡ ತುಂಬಾನೇ ಒಂದ್ ಎರಡ್ ಮೂರ್ ಸಲನೇ ಕಮೆಂಟ್ ಮಾಡಿದ್ರು ಅಂತ ಅನ್ಕೊಂತೀನಿ. ಅದ್ರ ಬಗ್ಗೆ ನಾನು ವಿಡಿಯೋನ ಮಾಡಿ ಹಾಕ್ತೆ. ಅದು ಒಂದು ತ್ರೀ ಹಂಡ್ರೆಡ್ ಮೇಲೆ ನನಗೆ ವ್ಯೂಸು ಬಂದಿದೆ. ಇನ್ನು ನಾರ್ಮಲ್ ವಿಡಿಯೋಸ್ಗಳಿಗೆ ಇತ್ತೀಚೆಗೆ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಆಗ್ಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಅಭಿರುಚಿಗೆ ತಕ್ಕನಂಗೆ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಸೊ ಹಾಗಾಗಿ ನಿಮ್ಗೆ ಯಾವ ರೀತಿ ವಿಡಿಯೋಗಳು ಬೇಕು, ಯಾವ ರೀತಿ ವಿಡಿಯೋಗಳು ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಆ ವಿಡಿಯೋಗಳ ಮೇಲೆ ನಾನು ಕಂಟೆಂಟ್ನ ಇಟ್ಕೊಂಡು ನಾನು ವಿಡಿಯೋನ ಮಾಡ್ತೀನಿ ಅಂತ ಹೇಳಬಲ್ಲೆ. ಮತ್ತೆ ಇದ್ರ ಜೊತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನನ್ಗೆ ಪ್ರೆಸೆಂಟ್ಲಿ ವ್ಯೂಸು ಕಡಿಮೆ ಬಂದಾಗ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಬರ್ತಿದೆ. ಆ ತರ ಬಂದಾಗ ನಾನು ಅಪ್ಲೋಡ್ ಮಾಡ್ತೀನಿ ವಿಡಿಯೋಗಳನ್ನ. ಅಪ್ಲೋಡ್ ಮಾಡಿ ಒಂದು ವಿಡಿಯೋನ ನಾನು ಚೆಕ್ ಮಾಡ್ತೀನಿ, ಆ ಒಂದಿನ ಎಲ್ಲ ಚೆಕ್ ಮಾಡ್ತೀನಿ ಅಂತ ಹೇಳ್ಬೋದು. ಪದೇ ಪದೇ ನೋಡ್ತಾನೆ ಇರ್ತೀನಿ, ವೈ ಟಿ ಸ್ಟುಡಿಯೋ ಚೆಕ್ ಮಾಡೋದು, views ಎಷ್ಟು ಬಂದಿದೆ ಈ ವಿಡಿಯೋಗೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತೀನಿ. ಆ ತರ ಬಂದಾಗ ವ್ಯೂಸು ಕಡಿಮೆ ಬಂದಾಗ ಬೇಜಾರಾಗುತ್ತೆ ನನಗೂ ಕೂಡ, ಏನು ಮಾಡೋಕ್ಕಾಗಲ್ಲ. ಹಾಗಂದ್ಬಿಟ್ಟು ನಾವು ನೆಕ್ಸ್ಟ್ ವಿಡಿಯೋಗೆ ನಾವು ಫೋಕಸ್ ಮಾಡಿಲ್ಲ ಅಂತ ಹೇಳಿದ್ರೆ, ಇಂಟ್ರೆಸ್ಟ್ ತೋರಿಸ್ತಿಲ್ಲ ಅಂತ ಹೇಳಿದ್ರೆ ನಿಜ ತಪ್ಪಾಗುತ್ತೆ. ಆ ತರ ಯಾರು ಕೂಡ ಕುಗ್ಗೋಗ್ಬೇಡಿ, views ಕಡಿಮೆ ಬರ್ತಾ ಇಲ್ಲ, ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು ಅಂತ. ಆ ತರ ಒಂದು ವಿಡಿಯೋಗೆ ನಮ್ಗೆ ನಿಜ ಡೌನ್ ಆಗ್ಬಿಟ್ರೆ ವ್ಯೂಸು, ನಮ್ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನಿಜ ಇಂಟ್ರೆಸ್ಟ್ ಬರೋ ಇಂಟ್ರೆಸ್ಟ್ ಬರಲ್ಲ. ಸೊ ನನ್ಗೂ ಕೂಡ ಆ ತರ ಎಷ್ಟೋ ಸಲ ಆಗಿದೆ. ಆದ್ರೂ ನಾನು ಆ ತರ ವಿಡಿಯೋ ಹಾಕೋದ್ನ ನಿಲ್ಸ್ಲಿಲ್ಲ, ನಿಲ್ಸಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಏನಂತ ಹೇಳಿದ್ರೆ ಆಗ್ಲೇ ಹೇಳದ್ನಲ್ಲ, ನಂಬಿಕೆನೆ ಜೀವನ ಅಂತ ಹೇಳ್ಬಿಟ್ಟು ನಂಬಿಕೆ ಇಟ್ಟು ಕೆಲಸ ಮಾಡಿ ನಿಜ views ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ಹಾಗೆ ನಾನು ಅದೇ ನಂಬಿಕೆ ಮೇಲೆ ಮಾಡ್ತಾ ಇದ್ದೀನಿ. ಆಮೇಲೆ ಓ ನಿಮ್ಗೆ views ಬಂದ್ಬಿಟ್ಟಿದ್ಯಾ ಅಷ್ಟೊಂದು ಹೇಳ್ತಿದ್ದೀರಲ್ಲ ಅಂತ ಕೇಳಕ್ ಹೋಗ್ಬೇಡಿ. ಸೊ ಬರುತ್ತೆ ಅನ್ನೋದೊಂದು ನಂಬಿಕೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು, ಇವತ್ತು views ಕಡಿಮೆ ಬಂದಿಲ್ಲ ಅನ್ಬೋದು, ಆ ಮುಂದೆ ಬರುತ್ತೆ ಅಲ್ವಾ, ಹಾಗಾಗಿ ನಿಲ್ಸಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ವಿಡಿಯೋ ಹಾಕತ್ತಾ ಬನ್ನಿ. ಆ ಒಂದ್ ವಿಡಿಯೋಲಿ ಇಲ್ಲ ಅಂದ್ರೆ ಇನ್ನೊಂದ್ ವಿಡಿಯೋದಲ್ಲಿ ನಮ್ಗೆ views ತುಂಬಾ ಬರ್ಬೋದು. ಒಂದು ವಿಡಿಯೋ ನಮ್ಗೆ ಟರ್ನ್ ಹಾಕಿ ಬಂತು ಅಂದ್ರೆ ನಮ್ಮ ಮುಂದೆ ಆ ಲಕ್ ಚೇಂಜ್ ಆಯ್ತು ಅಂದ್ರೆ ಎಲ್ಲಿಗೆ ಹೋಗುತ್ತೋ ಏನು ಅಂತ ಗೊತ್ತಾಗಲ್ಲ ಅಲ್ವಾ. ಯೂಟ್ಯೂಬ್ ಕೂಡ ಹಾಗೇನೆ, ಯಾವಾಗ ಕೆಳಗಡೆ ಇದ್ದವ್ರು ಮೇಲ್ ಬರ್ತಾರೋ, ಮೇಲಿದ್ದವ್ರು ಕೆಳಗಡೆ ಹೋಗ್ತಾರೋ ಗೊತ್ತಾಗಲ್ಲ. ಹಾಗೆ views ಕೂಡ ಯಾವಾಗ ಡೌನ್ ಆಗುತ್ತೆ ಯಾವಾಗ ಮೇಲ್ ಬರುತ್ತೆ ಅಂತಾನು ಕೂಡ ಗೊತ್ತಾಗಲ್ಲ. ಬಟ್ ಏನಪ್ಪಾ ಅಂತ ಹೇಳಿದ್ರೆ ಸ್ಟಾರ್ ಇರ್ಬೇಕು, ಲಕ್ ಇರ್ಬೇಕು ಯೂಟ್ಯೂಬ್ ಅಲ್ಲಿ ಅಂತ ಹೇಳ್ಬೋದು. ಒಂದು ಒಂದೇ ಒಂದ್ ವಿಡಿಯೋ ನಾವು ಹಾಕೋದ್ರಲ್ಲಿ ಒಂದೇ ಒಂದ್ ವಿಡಿಯೋ ನಮ್ಗೆ ವೈರಲ್ ಆಗಿದ್ರು ಸರಿನೇ, ವೈರಲ್ ಆಗ್ಬಿಡ್ತು ಅಂತ ಹೇಳಿದ್ರೆ ನಿಜ ಒಂದು ನಮ್ಮ ಚಾನಲ್ ಬೇಗನೆ ಒಂದು ಗ್ರೋ ಆಗುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟೇ ಫ್ರೆಂಡ್ಸ್, ನಾನು ಕೂಡ ಅದೇ ನಂಬಿಕೆ ಇಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಮಾಡೋದು ನಮ್ದು, ಪ್ರತಿಫಲ ಸಿಗೋದು ಬಿಡೋದು ಬಿಟ್ಬಿಡ್ಬೇಕು ನಾವು. ಪದೇ ಪದೇ ತೆಗಿಯೋದು, ಚೆಕ್ ಮಾಡೋದು, views ಬಂದಿಲ್ಲ ಅಂತ ಕೊರಗೋದು, ನಾನಂತೂ ನಿಜ ಆ ರೀತಿ ಮಾಡಲ್ಲ, ಚೆಕ್ ಮಾಡ್ತಾ ಇರ್ತೀನಿ ನಾನು ಕೂಡ. ಆದ್ರೆ ನಾನು ಅಯ್ಯೋ views ಕಡಿಮೆ ಬಂದಿಲ್ವಲ್ಲ ಅಂತ ನಾನು ನೆಕ್ಸ್ಟ್ ವಿಡಿಯೋಗೆ ನಾನು ತೋರಿಸೋ ಇಂಟ್ರೆಸ್ಟ್ನ ನಾನು ತೋರಿಸೇ ತೋರಿಸ್ತೀನಿ. ಸೊ ಆ ರೀತಿ ಮಾಡಿದಾಗ ಒಂದಲ್ಲ ಒಂದು ವಿಡಿಯೋಗೆ ನಮಗೆ views ಖಂಡಿತ ಬರುತ್ತೆ. ಜನ ಇಷ್ಟಪಟ್ಟು ಒರಿಜಿನಲ್, ಆಗ್ಲೇ ಹೇಳದ್ನಲ್ಲ, ಒರಿಜಿನಲ್ ಆಡಿಯನ್ಸ್ ಏನಿರ್ತಾರೆ ಅವರು ಬಂದ್ಬಿಟ್ರೆ, ಒಂದ್ಸತಿ ನಮ್ಮ ವಿಡಿಯೋಗೆ ಕನೆಕ್ಟ್ ಆಗ್ಬಿಟ್ರೆ ನಿಜ ನಮ್ಮ ವಿಡಿಯೋ ಒಂದು ಹಂತ ಹಂತವಾಗಿನೇ ಒಂದು ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ಬೋದು ಅಷ್ಟೇನೆ.
ಹಾಗೆಯೇ ಕಂಟೆಂಟ್ನ ನಾನು ಯಾವ ರೀತಿ ಹುಡುಕ್ತೀನಿ ಅನ್ನೋದಾದ್ರೆ, ನಂದು ಬಂದು ಆಲ್ಮೋಸ್ಟ್ ಇರುವಂಥದ್ದು ಕುಕ್ಕಿಂಗ್ ಚಾನಲ್ ಅಲ್ವಾ. ಕುಕ್ಕಿಂಗ್ ಮತ್ತೆ ಡೈಲಿ ಬ್ಲಾಗ್ ಎರಡು ಕೂಡ ನಾನು ಮಾಡುವಂಥದ್ದು. ಕುಕ್ಕಿಂಗ್ ಅಂತ ಹೇಳಿದ್ರೆ ಇಂದಿಗೂ ಕೂಡ ಮುಂದಿಗೂ ಅದು ಏನು ಏನಂತಾರೆ ಇದು ಉಳ್ಕೊಳ್ಳುವಂಥದ್ದು. ಸೊ ಹಾಗಾಗಿ ಇದು ಯಾವತ್ತೂ ಒಂದು ಏನಿರುತ್ತೆ ಡೌನ್ ಆಗಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಕುಕ್ಕಿಂಗ್ ಮೇಯ್ನ್ ಬೇಕಾಗಿರುವಂತ ನಮ್ಮ ಲೈಫಲ್ಲಿ ಒಂದು ಏನಂತಾರೆ ಭಾಗ ಅಂತ ಹೇಳ್ಬೋದು. ಹಾಗಾಗಿ ಇದನ್ನ ನಾನು ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಇದರಲ್ಲೇ ಬೇರೆ ಬೇರೆ ತರಹದಂಥ ವಿಡಿಯೋಗಳನ್ನ, ಒಂದು ಒಳ್ಳೊಳ್ಳೆ ಡಿಫ್ರೆಂಟ್ ಆಗಿರುವಂಥ ಒಂದು ರೆಸಿಪಿಗಳನ್ನ ಟ್ರೈ ಮಾಡಿದ್ರೆ ನಿಜ ಜನಗಳಿಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನ ನಾನು ಚಾಯ್ಸ್ ಮಾಡಿರುವಂಥದ್ದು. ಹಾಗೇನೆ ಇದು ನಾನು ಮನೇಲೇ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ನನಗೆ ಇದು ಕಂಫರ್ಟಬಲ್ ಅಂತ ಅನ್ನಿಸ್ತು. ಸೊ ನಾನು ಹೊರಗಡೆ ಎಲ್ಲ ಹೋಗೋದು ಅಥವಾ ಪ್ಲೇಸ್ಗಳಿಗೆಲ್ಲ ಆ ರೀತಿ ಎಲ್ಲ ಹೋಗಿ ಸ್ವಲ್ಪ ಶೇರ್ ಮಾಡೋದು ವಿಡಿಯೋಗಳು ಆ ರೀತಿ ಎಲ್ಲ ಸ್ವಲ್ಪ ನಾನು ಕಡಿಮೆನೆ. ಹಾಗಾಗಿ ಮನೇಲೇ ಇರೋದ್ರಿಂದ ನನಗೆ ಬೆಸ್ಟ್ ಕಂಫರ್ಟಬಲ್ ಆಗಿರುವಂಥದ್ದು ಕುಕಿಂಗ್ ವಿಡಿಯೋ. ಹಾಗಾಗಿ ಇದನ್ನ ನಾನು ಹುಡ್ಕೊಂಡಿರುವಂಥದ್ದು. ಇದು ಬಂದು ನನ್ನ ಕಂಟೆಂಟ್ ಅಂತ ಹೇಳ್ಬೋದು. ಹಾಗೇನೆ ಎಲ್ಲರೂ ಕೂಡ ಅವ್ರವ್ರಿಗೆ ಟೇಸ್ಟ್ ತಕ್ಕನಂಗೆ ಯಾವ್ಯಾವ್ದು ಅವ್ರಿಗಿಷ್ಟ ಆಗಿರುತ್ತೋ ಅದ್ರ ಮೇಲೆ ಅವರು ಕೆಲಸ ಮಾಡ್ತಾರೆ. ಅದು ಅವರ ಅಭಿಪ್ರಾಯ, ಅವರ ಆಸೆ, ಅವರ ಇಷ್ಟ. ಫ್ರೆಂಡ್ಸ್, ನಾನು ಹೇಳೋದು ಪರ್ಸ್ನಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋ ಪ್ರಕಾರ ನಾನು ಹೇಳ್ತಾ ಇರೋದು ಇಷ್ಟೇನೆ. ಯಾವ್ದಾದ್ರು ಒಂದು ಕಂಟೆಂಟ್ನ ಇಟ್ಕೊಂಡು ವಿಡಿಯೋ ಮಾಡ್ಕೊಂತ ಬನ್ನಿ, ಅದು ಇವತ್ತಲ್ಲ ನಾಳೆ ರೀಚ್ ಆಗೇ ಆಗುತ್ತೆ. ಹಾಗೆ ನಾನು ಅದೇ ನಂಬಿಕೆ ಮೇಲೆನೆ ನಾನು ವಿಡಿಯೋನ ಒಂದು ಕಂಟೆಂಟ್ ಇಟ್ಕೊಂಡು ಮಾಡ್ತಾ ಇರುವಂತದ್ದು. ಈಗ ಬೇರೆಯವ್ರು ನೋಡ್ಬಿಟ್ಟು ನಾವು ಅವ್ರ ಚಾನಲ್ಗೆ ಇಷ್ಟು ವ್ಯೂಸ್ ಬರ್ತಾ ಇದೆ, ಅವ್ರು ಈ ತರ ಆ ಮಾಡ್ತಿದ್ದಾರೆ, ಈ ತರ ಕಂಟೆಂಟ್ ಇಟ್ಕೊಂಡು ವಿಡಿಯೋಗಳನ್ನ, ಅಥವಾ ಇನ್ನೊಬ್ರು ನೋಡ್ಬಿಟ್ಟು ಇನ್ನೊಬ್ರು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ಏನಿರುತ್ತೆ ಕಂಟೆಂಟ್, ನಮ್ಮ ಏನೋ ನಾವು ಆರಿಸ್ಕೊಂಡಿರ್ತೀವಿ ಫಸ್ಟು, ಅದನ್ನ ಬಿಟ್ಟು ನಾವು ಅವ್ರ ಕಂಟೆಂಟ್ನ ನಾವು ನೋಡಿ ನಾವು ಆ ರೀತಿ ವಿಡಿಯೋಗಳು ಮಾಡಕ್ ಹೋದ್ರೆ ಜನಗಳಿಗೆ ನೋಡ್ತಾ ಇರೋ ಆಡಿಯನ್ಸ್ಗಳು ಕೂಡ ಈ ಕಡೆಯಿಂದ ಬಿಟ್ಟು ಬೇರೆ ಕಡೆ ಹೋಗೋದು, ಬೇರೆ ಚಾನಲ್ಗೆ ಹೋಗ್ಬಿಡ್ತಾರೆ. ಆ ರೀತಿ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾನೇ ಕಷ್ಟಪಟ್ಟು ಒಂದೊಂದ್ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಅಥವಾ ಒಂದೊಂದು ವ್ಯೂಸ್ ಮಾಡೋದೇನು ತುಂಬಾ ಏನು ಈಸಿ ಕೆಲಸ ಅಲ್ಲ. ಯೂಟ್ಯೂಬ್ ಅಲ್ಲಿ ತುಂಬಾ ಕಷ್ಟ ಇದೆ. ಹಾಗಾಗಿ ನೀವು ಯಾವ ರೀತಿ ಮಾಡ್ತಿದ್ರೋ ಅದೇ ರೀತಿ ಮಾಡಿ. ಅವ್ರು ಒಂದ್ಸಲ ನೋಡ್ತಾರೆ, ಎರಡ್ ತರ ಎರಡ್ ಸಲ ನೋಡಿ ಸ್ಕಿಪ್ ಮಾಡ್ಬೋದು ವಿಡಿಯೋನ. ಆದ್ರೆ ಮೂರನೇ ಸಲ ಅವ್ರ ವಿಡಿಯೋ ಹೋದಾಗ ನಿಜ ಅವ್ರಿಗೆ ಏನೋ ಇರ್ಬೋದು ಅಂತ ಕ್ಲಿಕ್ ಮಾಡೇ ಮಾಡ್ತಾರೆ, ವ್ಯೂಸ್ ಬಂದೇ ಬರುತ್ತೆ ಅನ್ನೋದು ನನ್ನ ನಂಬಿಕೆ ಅಷ್ಟೇನೆ. ಮೇಯ್ನ್ ಏನಪ್ಪಾ ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ನಾವು ವಿಡಿಯೋನ ಹಾಕ್ತಾ ಬರ್ಬೇಕು. ಅದನ್ನ ಫಾಲೋ ಮಾಡಿದ್ರೆ ನಿಜ ನಮ್ಗೆ ಬಂದೇ ಬರುತ್ತೆ ಅಷ್ಟೇ. ಮತ್ತೆ ಇದ್ರ ಜೊತೆ ಇನ್ನೊಂದು ಮೇಯ್ನ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, views ಏನಕ್ಕೆ ಕಡಿಮೆ ಬರ್ತಾ ಇದೆ ನಮ್ದು ಅನ್ನೋದಾದ್ರೆ, ಸುಮ್ ಸುಮ್ನೆ ಯೂಟ್ಯೂಬರು ವ್ಯೂಸ್ ಕಡಿಮೆ ಆ ರೀತಿ ನಮ್ಗೆ ಮಾಡಕ್ ಸಾಧ್ಯನೇ ಇಲ್ಲ. ಅಂದ್ರೆ ನಾವು ಚೆನ್ನಾಗಿ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಅವರ ರೂಲ್ಸ್ಗಳು ಏನಿರುತ್ತೆ ಅದನ್ನೆಲ್ಲ ಫಾಲೋ ಅಪ್ ಮಾಡಿ ಚೆನ್ನಾಗಿ ನಾವು ವಿಡಿಯೋಗಳನ್ನ ಹಾಕೊಂಡ್ ಬಂದ್ರೆ ನಿಜ ಅವರು ಇನ್ನೊಬ್ರಿಗೆ ಅದನ್ನ ವಿಡಿಯೋನ ರೆಕಮೆಂಡ್ ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಅದ್ರ ಮೂಲಕ ನಮ್ಗೆ ವ್ಯೂಸ್ ತುಂಬಾನೇ ಬೇಗನೆ ಗ್ರೋ ಆಗುತ್ತೆ ಅಂತ ಹೇಳ್ಬೋದು. ಅಥವಾ ನಾವು ಮಾಡೋ ವಿಡಿಯೋಗಳಲ್ಲಿ ಕೆಲವೊಂದು ಏನಾದ್ರೂ ಸಣ್ಣ ಪುಟ್ಟ ಆದ್ರೂ ಮಿಸ್ಟೇಕ್ಗಳಿದ್ರೆ, ಅಂದ್ರೆ ಈಗ ಏನಾದ್ರೂ ಕಾಪಿರೈಟ್ ಕ್ಲೈಮ್ ಆಗಿರ್ಬೋದು, ಅಥವಾ ಏನಾದ್ರೂ ಸ್ಟ್ರೈಕ್ ಬರೋದಾಗಿರ್ಬೋದು, ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ ತಗೊಳ್ಳೋದಾಗಿರ್ಬೋದು, ಈ ರೀತಿ ಚಾನಲ್ ಅಂದಮೇಲೆ ಈ ರೀತಿ ಒಂದು ಸಣ್ಣ ಪುಟ್ಟ ಏನಾದರೂ ಮಿಸ್ಟೇಕ್ಗಳನ್ನ ಮಾಡಿದಾಗ ಅಷ್ಟೇ ನಮಗೆ ವ್ಯೂಸ್ ಬರುವ ವ್ಯೂಸ್ ಕಡಿಮೆ ಬರುವಂಥದ್ದು ಅಂತ ಹೇಳ್ಬೋದು. ಸೊ ನನಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅದರಿಂದಾನೇ ಸ್ವಲ್ಪ ನನಗೆ ವ್ಯೂಸ್ ಕಡಿಮೆ ಬರ್ತಾ ಇದೆ. ಅಂದರೆ ನಾನು ಸ್ಟಾರ್ಟಿಂಗು ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ತಗೊಂಡಿದ್ದೆ ಅಂತ ಹೇಳ್ಬೋದು. ಅದು ಬಂದು ನಾನು ಅಲ್ಲೇ ರಿಮೂವ್ ಮಾಡಿಬಿಟ್ಟೆ, ಅದನ್ನ ಪ್ರೈವೇಟಲ್ಲೇ ನಾನು ರಿಮೂವ್ ಮಾಡಿಬಿಟ್ಟಿದ್ದೆ ವಿಡಿಯೋನ. ನಂದು ಬಂದು ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಕೂಡ ಬಂದಿತ್ತು. ಅಂದರೆ ಸ್ಟಾರ್ಟಿಂಗು ಒಂದು ಫೋರ್ ಫೈವ್ ಮಂತ್ಸ್ ಹಿಂದೆನೇ ಬಂದಿತ್ತು ನನಗೆ. ಅದನ್ನು ನಾನು ಪಬ್ಲಿಕಲ್ಲಿ ಇಟ್ಟು ಅಪ್ಲೋಡ್ ಮಾಡಿ ಮಾಡಿರಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಅಪ್ಲೋಡ್ ಮಾಡುವಂಥದ್ದು ಪ್ರೈವೇಟಲ್ಲಿ ಇಟ್ಟೇ ವಿಡಿಯೋನ ಅಪ್ಲೋಡ್ ಮಾಡುವಂಥದ್ದು. ನನಗೆ ಆ ಟೈಮಲ್ಲಿ ನನಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಬಂದಾಗ ನಾನು ಅದನ್ನು ಅಲ್ಲೇ ರಿಮೂವ್ ಮಾಡಿ ನಂದು ಏನು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದೆ ಅದನ್ನು ಸರಿ ಮಾಡಿಕೊಂಡು ಮತ್ತೆ ಅದರಲ್ಲಿ ಬೇಡದೇ ಇರುವಂಥ ವಿಡಿಯೋಗಳನ್ನ, ಬೇಡದೇ ಇರುವಂಥ ಮ್ಯೂಸಿಕ್ಗಳಾಗಿರ್ಬೋದು ಅದನ್ನೆಲ್ಲ ತೆಗೆದು ಆಮೇಲೆ ನಂತರ ನಾನು ಅದನ್ನು ಪಬ್ಲಿಕ್ಗೆ ಅಪ್ಲೋಡ್ ಮಾಡಿರುವಂಥದ್ದು. ಸಾಮಾನ್ಯವಾಗಿ ಈ ರೀತಿ ತಪ್ಪುಗಳೆಲ್ಲರಿಗೂ ನಡೀತಾನೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸ್ಟ್ರೈಕ್ಗಳು ಬಂದಾಗ ನನಗೆ ಪ್ರೈವೇಟಲ್ಲಿ ಇದ್ದಂಗೆ ಗೊತ್ತಾಗ್ಬಿಡುತ್ತೆ ರಿಸ್ಟ್ರಿಕ್ಷನ್ ಅಲ್ಲಿ ಅಲ್ವಾ. ಹಾಗಾಗಿ ಅದನ್ನ ನಾವು ಸರಿ ಮಾಡ್ಕೊಂತು ಅಂತ ಹೇಳಿದ್ರೆ ಆರಾಮಾಗಿ ನಾವು ಪಬ್ಲಿಕ್ಗೆ ವಿಡಿಯೋನ ಹಾಗೇನೆ ಆ ಥರ ಏನಾದರೂ ನಮಗೆ ಕಾಪಿರೈಟ್ ಮ್ಯೂಸಿಕ್ಕು ಆ ರೀತಿ ಎಲ್ಲ ಬಂದಾಗ ತುಂಬಾನೇ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಇಲ್ಲ. ಮುಂದೆ ಬರುವಂಥ ವಿಡಿಯೋಗಳಲ್ಲಿ ನಾವು ಅದನ್ನ ಸರಿಪಡಿಸ್ಕೊಂಡ್ರೆ ನಿಜ ಅದು ಏನೋ ಆಗಲ್ಲ ಅಂತ ಅನ್ಕೊಂತೀನಿ. ನನಗೆ ರೀಸೆಂಟಾಗೂ ಕೂಡ ಒಂದು ಕಾಪಿರೈಟ್ ಬಂದಿತ್ತು. ಅಂದರೆ ನಾನು ಒಂದು ಮ್ಯೂಸಿಕ್ನ ಆ್ಯಡ್ ಮಾಡಿದ್ದೆ ಒಂದು ರೀಸೆಂಟ್ ವಿಡಿಯೋದಲ್ಲಿ, ಹಾಗಾಗಿ ಅದಕ್ಕೆ ಕೂಡ ನನಗೆ ಕಾಪಿರೈಟ್ ಬಂದಿದೆ. ಅದು ಬಂದು ನಾನು ಪ್ರೈವೇಟಲ್ಲಿ ಇದ್ದಾಗ್ಲೂ ಕೂಡ ನನಗೆ ಅದು ಕಾಪಿರೈಟ್ ಬಂದಿರಲಿಲ್ಲ. ಪಬ್ಲಿಕ್ ಹಾಕಿ ನಾನು ಒನ್ ಡೇಸ್ ಆದಮೇಲೆ ಕಳೆದ್ಮೇಲೆ ನನಗೆ ಕಾಪಿರೈಟ್ ಬಂದಿರುವಂಥದ್ದು. ಆ ಥರ ಆದಾಗ ನಿಜ ಏನು ಮಾಡೋಕ್ಕಾಗಲ್ಲ. ಆ ಥರ ಕಾಪಿರೈಟ್ ಬಂದಾಗ ತುಂಬಾನೇ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಇರೋದಿಲ್ಲ. ಅದನ್ನು ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಸರಿ ಮಾಡ್ಕೊಳ್ತಾ ಹೋದ್ರೆ ಅದು ಕೂಡ ಸರಿ ಹೋಗುತ್ತೆ. ಹಾಗೇನೆ ನಾನೇನು ಮಾಡಿದೆ, ರೀಸೆಂಟಾಗಿ ಬಂದಿರುವಂಥ ಕಾಪಿರೈಟ್ನ ಅದು ಕ್ರೋಮಲ್ಲಿ ಏನಿರುತ್ತೆ ಅದರಲ್ಲಿ ನಾನು ಅದನ್ನ ಮ್ಯೂಸಿಕ್ನ ರಿಮೂವ್ ಮಾಡಿ ಮತ್ತೆ ರೀಪ್ಲೇಸ್ ಮಾಡಿದ್ದೀನಿ ಬೇರೆ ಮ್ಯೂಸಿಕ್ನ. ಸೊ ಆ ಥರ ನಾವು ಕಾಪಿರೈಟ್ ಮ್ಯೂಸಿಕ್ ಬರೋದಾಗಲಿ ಆ ಥರ ಎಲ್ಲ ಸ್ವಲ್ಪ ನಾವು ರಿಮೂವ್ ಮಾಡ್ಕೋಬೋದು. ಈ ಥರ ಸ್ಟ್ರೈಕ್ ಆಗಿರ್ಬೋದು, ಕಮ್ಯುನಿಟಿ ಗೈಡ್ಲೈನ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ಇನ್ನೂ ಬೇರೆ ಬೇರೆ ಎಲ್ಲ ಇದೆ. ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ. ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದಷ್ಟೇ. ಆ ರೀತಿ ಎಲ್ಲ ಬಂದರೆ ತುಂಬಾ ಒಂದು ರೀತಿ ಕಷ್ಟ ಆಗುತ್ತೆ ಮಾನಿಟೈಸರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬೋದು ಚಾನಲ್ನ. ಹಾಗಾಗಿ ಮಾನಿಟೈಸನ್ ಆಗೋದಕ್ಕಿಂತ ಮುಂಚೆ ಚಾನಲ್ಲು ತುಂಬಾನೇ ಸೂಕ್ಷ್ಮವಾಗಿ ಗಮನಿಸಿ ಒಂದ್ಸಲ ಅಲ್ಲ ಎರಡು ಮೂರು ಸಲ ವಿಡಿಯೋಗಳನ್ನ ನೋಡಿ ಅಪ್ಲೋಡ್ ಮಾಡುವಂಥದ್ದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಕಾಪಿರೈಟ್ ಬಂದರೆ ಯಾವುದು ಕೂಡ ತಲೆ ಕೆಡಿಸ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಸೊ ವ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ದೆ, ಎಲ್ಲಿಂದ ಎಲ್ಲಿಗೋ ಹೋದೆ. ಇವತ್ತು ಈ ರೀತಿ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಆ ಥರ ಆಗಿದ್ರೆ ಇನ್ನೂ ಸ್ವಲ್ಪ ಪ್ರಿಪೇರ್ ಆಗಿ ಚೆನ್ನಾಗಿ ಎಲ್ಲನೂ ಸ್ವಲ್ಪ ನೋಟ್ ಮಾಡಿಕೊಂಡು ನಾನು ಮಾತಾಡ್ತಾ ಇದ್ದೆ. ಹಾಗೇನೆ ನನ್ನ ಸಜೆಷನ್ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿ ಅದನ್ನ ಪ್ರೈವೇಟಲ್ಲಿಟ್ಟು ಅಪ್ಲೋಡ್ ಮಾಡಿ ಒನ್ ಅವರಿಂದ ಟೂ ಅವರ್ಸ್ ತನಕ ನೀವು ಬಿಟ್ಬಿಡ್ತು ಅಂತ ಹೇಳಿದ್ರೆ ಅದ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಅಥವಾ ಏನಾದ್ರೂ ಅಥವಾ ಕಾಪಿರೈಟ್ ಬರೋದಾಗಿರ್ಬೋದು, ಸ್ಟ್ರೈಕ್ ಬರೋದಾಗಿರ್ಬೋದು, ಈ ರೀತಿ ಇದ್ದಾಗ ಯೂಟ್ಯೂಬರು ತುಂಬಾನೇ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಅದನ್ನೆಲ್ಲ ತುಂಬಾನೇ ಫುಲ್ಲು ಕ್ಲೀನಾಗೆಲ್ಲ ಚೆಕ್ ಮಾಡಿಬಿಟ್ಟೇನೆ ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ಅಷ್ಟೇನೆ ನಾವು ಪಬ್ಲಿಕ್ ಹಾಕಿ ಅಪ್ಲೋಡ್ ಮಾಡುವಂಥದ್ದು. ಅಥವಾ ಏನಾದರೂ ಈ ಥರ ಕಾಪಿರೈಟ್ ಅದು ಇದು ಬಂದಾಗಲೂ ಕೂಡ ನಾವು ಅದನ್ನು ಇಟ್ಕೊಂಡು ಅಪ್ಲೋಡ್ ಮಾಡೋದು ಅಷ್ಟು ಸರಿ ಅಲ್ಲ ಅಂತ ಅನ್ಕೊತೀನಿ ನನ್ನ ಪ್ರಕಾರ.
ಹಾಗಾಗಿ ಒನ್ ಅವರಿಂದ ಟೂ ಅವರ್ಸ್ ಒಳಗಡೆ ನಾವು ಬಿಟ್ಬಿಡ್ತು ಅಂತ ಹೇಳಿದ್ರೆ ಅದು ಒಂದು ಒಳ್ಳೆ ಹೈ ಕ್ವಾಲಿಟಿಲಿ ನಮಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಹಾಗೆ ನೋಡೋರ್ಗೂ ಕೂಡ ತುಂಬ ಕ್ಲಿಯರ್ ಆಗಿ ಕ್ಲಾರಿಟಿ ಕೊಡುತ್ತೆ ವಿಡಿಯೋ ಅಂತ ಹೇಳ್ಬೋದು. ಹಾಗಾಗಿ ಟೈಮ್ ಕೊಡಬೇಕು. ನಾವು ಈಗಲೇ ಅಪ್ಲೋಡ್ ಮಾಡಿ ಮತ್ತೆ ಈಗಲೇ ಪಬ್ಲಿಕ್ ಆಗ್ತು ಅಂತಂದರೆ ನಿಜ ಅದು ನೋಡೋರ್ಗೂ ಅಷ್ಟು ಕ್ಲಾರಿಟಿ ಇರಲ್ಲ. ಮತ್ತು ಅದರಲ್ಲಿ ಏನಾದರೂ ಸ್ಟ್ರೈಕ್ಗಳು ಬರೋದು ಬರೋದಿತ್ತು ಅಂತ ಹೇಳಿದ್ರೆ ನಮಗೆ ಪಬ್ಲಿಕ್ ಹಾಕಿದ ಮೇಲೇ ಬರುವಂಥದ್ದು. ಹಾಗಾಗಿ ಟೈಮ್ ಕೊಡಿ ಸ್ವಲ್ಪ, ಆಮೇಲೆ ನಮಗೆ ಅದರಲ್ಲಿ ಏನೂ ರಿಸ್ಟ್ರಿಕ್ಷನ್ ಇಲ್ಲ ಅಂತ ಹೇಳಿದ್ರೆ ನಾವು ಆರಾಮ್ಸೆ ಅದನ್ನು ಪಬ್ಲಿಕ್ಗೆ ಅಪ್ಲೋಡ್ ಮಾಡ್ಬೋದು ಅಂತ ಹೇಳಬಲ್ಲೆ.
ಇಷ್ಟೇ ಫ್ರೆಂಡ್ಸ್, ಈ ಥರ ಏನಾದರೂ ನಾವು ಸಣ್ಣ ಪುಟ್ಟ ಚಾನಲ್ನಲ್ಲಿ ಮಿಸ್ಟೇಕ್ ಮಾಡಿದರೆ ಮಾತ್ರನೇ ನಮಗೆ ವ್ಯೂಸು ಡೌನ್ ಆಗುವಂಥದ್ದು. ಹಾಗೆಯೇ ಇದು ಬಂದು ಒಂದು ಫಿಫ್ಟೀನಿಂದ ಟ್ವೆಂಟಿ ಡೇಸ್ ಆಗಿರ್ಬೋದು, ಇಲ್ಲ ಒನ್ ಮಂತ್ ತನಕನೂ ನಮಗೆ ವ್ಯೂಸು ಡೌನ್ ಆಗಿರುತ್ತೆ. ಆಮೇಲೆ ನೆಕ್ಸ್ಟು ಮೊದಲಿನ ಥರ ಏನಾಗುತ್ತೆ, ರಿಟರ್ನು ರನ್ ಆಗ್ತಾ ಹೋಗುತ್ತೆ, ಮೊದಲಿನ ಥರ ವ್ಯೂಸು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಇದ್ರ ಜೊತೆ ಸ್ವಲ್ಪ ದೋಸೆಗೆ ಅಥವಾ ಇಡ್ಲಿಗೆ ನಾನು ಅಕ್ಕಿನ ರುಬ್ಬುವಾಗ ಈ ರೀತಿ ಒಂದು ಕಪ್ ಆಗುವಷ್ಟು ರೈಸ್ನ ನಾನು ರುಬ್ಕೊಂಡಿರ್ತೀನಿ. ನಾನು ಆಲ್ಮೋಸ್ಟು ದೋಸೆ ಇಡ್ಲಿ ಮಾಡುವಂಥದ್ದು ಡಿಪೋ ಅಕ್ಕಿ ಬರುತ್ತಲ್ಲ ಅದರಿಂದನೇ. ಸೊ ಹಾಗೆಯೇ ಇದಕ್ಕೆ ರೈಸ್ ಕೂಡ ಸೇರಿಸಿ ನಾವು ರುಬ್ಬೋದ್ರಿಂದ ತುಂಬಾ ಒಂದು ಸಾಫ್ಟಾಗಿ ಬರುತ್ತೆ. ಇಡ್ಲಿ ದೋಸೆ ಏನು ಬೇಕಿದ್ರೂ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಮೆತ್ತ ಮೆತ್ತಗಿರುತ್ತೆ ಅಂತ ಹೇಳ್ಬೋದು. ಜೊತೆಗೆ ನಾನಿಲ್ಲಿ ಮೊಳಕೆ ಕಾಳುಗಳನ್ನ ಕಟ್ಟಿ ಇಟ್ಟಿದ್ನಲ್ಲ, ಅದರಲ್ಲಿ ಸ್ವಲ್ಪ ಮೊಳಕೆ ಕಾಳುಗಳು ಮಿಕ್ಕಿತ್ತು, ಅದರಲ್ಲಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಆಲ್ಮೋಸ್ಟು ಎಲ್ಲ ಹುರುಳಿಕಾಳು ಮತ್ತು ಹೆಸ್ರು ಕಾಳು ಮತ್ತು ಕಾಬೂಲ್ ಕಡಲೆ, ಬಟಾಣಿ ಮತ್ತು ಕಡಲೆಕಾಳು ಈ ರೀತಿ ಎಲ್ಲನೂ ಕೂಡ ನಾನು ಮೊಳಕೆನ ಕಟ್ಕೊಂಡಿದ್ದೆ. ಇದರಲ್ಲಿ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಚಪಾತಿ, ದೋಸೆ, ರೊಟ್ಟಿ ಈ ರೀತಿ ಎಲ್ಲನೂ ತಿನ್ಬೋದು. ಮುದ್ದೆ ಜೊತೆ ಅಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ತರಕಾರಿಗಳು, ಆಲೂಗೆಡ್ಡೆ ಆಗಿರ್ಬೋದು ಅಥವಾ ಬದನೆಕಾಯಿ, ಎಕ್ಸ್ಟ್ರಾ ಯಾವುದೇ ತರಕಾರಿನೂ ಹಾಕಿಲ್ಲ. ಕಾಳೆ ಜಾಸ್ತಿ ಇತ್ತಲ್ಲ, ಹಾಗಾಗಿ ಸಿಂಪಲಾಗೇ ಒಂದು ಮಸಾಲೆನ ರುಬ್ಕೊಂಡು ನಾನು ಸಾಂಬಾರನ್ನ ಮಾಡ್ತಾ ಇರುವಂಥದ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you.